ನಾನು ಚಿಕನ್ ಟಿಕ್ಕಾ ಮಾಡ್ತಾ ಇದ್ದೀನಿ. ಇದು 1 ಕಿಲೋ ಚಿಕನ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಚಿಕನಲ್ಲಿ ಸ್ವಲ್ಪ
Hi everyone, welcome back to my channel Ashna Family Vlogs. ಎಲ್ಲರಿಗೂ welcome. ಎಷ್ಟು ಗ್ರೀನ್ ಆಗಿದೆ ನೋಡ್ರಿ ಇದು ಬಾದಾಮ್ ಗಿಡ. ಇದು ಇಲ್ಲಿ ಮಳಿ ಬರ್ಬೇಕಂದ್ರೆ ಇಲ್ಲಿ ಕ್ಲಿಪ್ ತಗೊಂಡ್ರೆ ಬಹಳ ನೈಸ್ ಕಾಣಿಸುತ್ತೆ ಆಕಾಶ.
टाइम पता है जी।
ಟೈಮ್ 9:10, ಟೈಮ್ 9:10 ಆಗೈತಿ ಈಗ.
हाँ।
ಗಾಳಿ ಸೂಪರ್ ಆಗಿ ಐತಿ ನೋಡ್ರಿ ಗಾಳಿ. ಇದು ಒಂದು ಪ್ಯಾರ್ಲೆ ಹಣ್ಣು ಗಿಡ ಇದು.
ये अंकल की
कौन सा?
अंकल जो अच्छे रहते।
बिरयानी का.
हाँ।
ಈಗ ಅಕ್ಕಿ ಭಾಂಡೆ ತಿಕ್ಕಾಕತ್ತಾರ. ಸ್ವಲ್ಪ ದೋಸೆ. राइस बनाने के जरा इसमें पानी रखना था एक 5 मिनट अंदर, बाद में भी ग्लास।
ये
क्या लगा लग जाओ।
ले गए। अंदर ले गए। नहीं नहीं रहता।
इसमें तो रहने ले, पानी नहीं रहने बैठ चलो, ऐसा रखना। क्या सीखी बोल?
अभी नहीं वो
अभी ट्राई नहीं करी।
अभी ट्राई नहीं करें, देखो वीडियो ट्राई नहीं करें, recipe ಮಾಡಿ ನೋಡ್ತೇನೆ।
ರೆಸಿಪಿ ಮಾಡಿ ನೋಡ್ತೆ. ಕ್ಯಾ ಕರ್ರಿ, ಕ್ಯಾ ಕರ್ರಿ, ಕ್ಯಾ ಕರ್ರಿ? ನಂಗೆ ಕಾಡ್ಸಕ್ಕೆ ಭಾಳ ಇಷ್ಟ ರೀ ಈಕಿಗೆ ಕಾಡ್ಸಕ್ಕೆ ನನ್ಗೆ. ಏ ಕಿಟ್ಟಿ ಚಲ್. ಈಗ ನೋಡ್ರಿ ಫ್ರೆಂಡ್ಸ್, ನಾನೆಲ್ಲ ಭಾಂಡೆ ಎಲ್ಲ ಕ್ಲೀನ್ ಮಾಡಿ ಇದ್ರೊಳಗೆ ಇಟ್ಟೀನಿ. ಈ ಥರ ಇದಾವೆ. ಈಗ ಚಿಕನ್ ಟಿಕ್ಕಾ ಮಾಡಕತ್ತೀವಿ ನಾವು. ಅಂದ್ರೆ ನನ್ನ ಹಸ್ಬೆಂಡ್ ಹೆಲ್ಪ್ ಮಾಡಕತ್ತಾರ, ಅವರು ನಾನು ಕೂಡೇ ಮಾಡ್ತೀವಿ. ಈಗ ಅದು 2 ಲೆಗ್ ಪೀಸ್ ಇದಾವ, ಈ ಥರ ಸಣ್ಣ ಸಣ್ಣ ಸ್ಮಾಲ್ ಈ ಥರ ಪೀಸಸ್ ಇದಾವ. ಈಗ ನಾವು ಯಾವ ಥರ ಮಾಡ್ತೀವಿ ಚಿಕನ್ ಟಿಕ್ಕಾ ನೀವು ನೋಡಿರಿ ಫ್ರೆಂಡ್ಸ್, ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ. ಹಂಗಂದ್ರೆ ನಿಮಗೆ ಯಾವ ಥರ ಮಾಡ್ಬೇಕಂತ ಹೇಳಿ ಗೊತ್ತಾಗುತ್ತೆ. ಈಗ ನಾನು ಹಸ್ಬೆಂಡ್ ನಮಾಜ್ ಹೋಗ್ಯಾರ, ಅವ್ರು ಬರೋವರೆಗೂ ನಾನು ಇದ್ರೊಳಗೆ ಇದು ರೀ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಮತ್ತು ಮ್ಯಾರಿನೇಟ್ ಮಾಡಿದರೆ ಒಂದು ಅರ್ಧ ತಾಸರ ಇಡಬೇಕು ಇದಕ್ಕೆ. ಹಾಗಾಗಿ ಈಗ ಮಾಡೋದು ಸ್ಟಾರ್ಟ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಬರ್ರಿ, ಹಂಗಂದ್ರೆ ಏನೇನು ಮಸಾಲೆ ಮಿಕ್ಸ್ ಮಾಡ್ತೀನಿ ನೋಡೋಣ. ಗ್ಯಾಸ್ ಎಲ್ಲ ಕ್ಲೀನ್ ಮಾಡೀನಿ. ಈ ಥರ ಕಿಚನ್ ಲುಕ್. ಕಿಟ್ಟಿ ನೋಡ್ರಿ ನಮ್ಮದು, ಹಾರು ಹಾರು ನೋಡ್ತಾ ಕಿಟ್ಟವ್ವ. ಚಲ್ ಚಲ್ ಚಿಕನ್ ಖಾತಿ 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 ಚಲ್. ಈಗ ನೋಡ್ರಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ ಮಾಡೋದು. ಇದು 1 kg chicken. ಈಗ ನಾನು ಒಂದು ದೊಡ್ಡದೊಂದು ಬೋಲ್ ತೊಗೊಂಡೀನಿ. ಈಗ ಫಸ್ಟ್ ನಾನು ಪೀಸಸ್ ಹಾಕ್ಕೊಂಡ್ಬಿಡ್ತೀನಿ. ಅಂದರೆ ಫುಲ್ ನೀರು ಇರಬಾರ್ದು, ಫುಲ್ ಡ್ರೈ ಮಾಡ್ಕೊಂಡೀನಿ ಪೀಸಸ್ ಎಲ್ಲ. ನೋಡ್ಬೋದು ನೀವು, ಸ್ವಲ್ಪನೇ ನೀರಿಲ್ಲ ಇದ್ರೊಳಗೆ. ಇದ್ರೊಳಗೆ ಏನೇನು ಮಸಾಲೆ ಹಾಕ್ತೀನಿ ನೋಡ್ರಿ. 2 ಲೆಗ್ ಪೀಸ್ ಬಂದಾವ. ಎಲ್ಲ ಲೆಗ್ ಪೀಸ ತೊಗೊಂಬಂದು ಮಾಡ್ಬೇಕಂತ ಹೇಳಿ ಅನ್ಕೊಂಡಿದ್ವಿ, ಬೇಡ ಅಂತ ಹೇಳಿ ಮತ್ತೆ ಈ ಥರ ಮಾಡಿವಿ ನಾವು. ಈ ಥರ ಪೀಸಸ್ ಇರಬೇಕು ಸಣ್ಣ ಸಣ್ಣ. ಬೇಕಾದ್ರೆ ನೀವು ದೊಡ್ಡ ಪೀಸಸ್ನ ಮಾಡ್ಬೋದು. ನಾವು ಈ ಥರ ತೊಗೊಂಬಂದಿವಿ. ಇದಕ್ಕೆ ನಾನು ಸ್ವಲ್ಪ ಸಾಲ್ಟ್ ಹಾಕ್ತೀನಿ ನೋಡ್ರಿ ಫ್ರೆಂಡ್ಸ್. ಇಷ್ಟು ಬೇಕು ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಈ ಥರ ಹಚ್ಚಿ ಮಸಾಲೆಗೆಲ್ಲ ಹಚ್ಚಿ ಸೈಡ್ಗೆ ಇಟ್ಬಿಡ್ಬೇಕು. ಇದು ಒಂದು ಹಾಫ್ ಆನ್ ಅವರ್ ಬಿಡಬೇಕು. ಬಿಟ್ಟಿಂದ ನಾನು ಮತ್ತೆ ಮಸಾಲೆ ಹೇಗೆ ಮಾಡ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಇದ್ರದ್ದು ಮಸಾಲೆ ಹಚ್ಚಕ್ಕೆ ಬೇಕಲ್ಲ, ಚಿಕನ್ ಟಿಕ್ಕಾ ಮಾಡಾಕತ್ತೀವಿ ನಾವು ಇವತ್ತು. ಸಂಡೇ ಸ್ಪೆಷಲ್, ಹಸ್ಬೆಂಡ್ ಮನೆಗಿದ್ರಲ್ಲ, ಹಾಗಾಗಿ ನಾವು ಈ ಥರ ಮಾಡಾಕತ್ತೀವಿ, ಮಾಡೋಣ ಅಂತ ಹೇಳಿದ್ರು. ಹಾಗೆ ನಿಮ್ಮ ಜೊತೆನೂ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೇಕಂತ ಹೇಳಿ ಶೇರ್ ಮಾಡಾಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಲೆಗ್ ಪೀಸ್ ಈ ಥರ ಇದಾವ. ಇದಕ್ಕನ ಈ ಥರ ಕಟ್ ಹಾಕ್ಸಿವಿ, ಅಂದರೆ ಮಸಾಲೆ ಎಲ್ಲ ಅದ್ರೊಳಗೆ ಹೋಗಬೇಕು. ಹಾಗಾಗಿ ನೋಡ್ಬೋದು ನೀವು 3 ಕಟ್ ಹಾಕ್ಯಾರ ಅದಕ್ಕೆ. ನೀವು ಇದೇ ಥರ ಚಿಕನ್ ಲೆಗ್ ಪೀಸ್ ಮಾಡಿದರೆ ಈ ಥರ ಕಟ್ ಹಾಕ್ಸ್ಬೇಕು. ನಾವೇನು ಹೇಳೋದು ಬೇಕಾಗಿಲ್ಲ, ಅವರೇ ಮಾಡ್ಕೊಡ್ತಾರೆ. ನಾವು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಸಿವಿ, ಇಲ್ಲಾಂದ್ರೆ ಒಂದೆರಡು ಹಾಕಿರ್ತಾರೆ. ನಾವು ಈ ಥರ ಮಾಡಿ ನೋಡ್ರಿ ಫ್ರೆಂಡ್ಸ್. ಇದಕ್ಕೆ ಒಂದು ಹಾಫ್ ಆನ್ ಅವರ್ ಬಿಡ್ತೀನಿ. ಬಿಟ್ಟು ಅರ್ಧ ತಾಸಾಗಿಂದ ಮತ್ತೆ ಇದಕ್ಕೆ ಏನೇನು ಮಸಾಲೆ ಹಾಕ್ತೀನಿ ನಿಮಗೆ ತೋರಿಸ್ಕೊಡ್ತೀನಿ. ನಾನು ಮೊಸರು ತೊಗೊಂಡಿನಿ. ಈ ಥರ ಜಲ್ಡಿ ಒಳಗೆ ಹಾಕಿಟ್ಟಿದ್ದೆ. ಗಟ್ಟಿ ಮೊಸರು ಬೇಕು ನಮ್ಗೆ. ಅರ್ಧ ಲೀಟ್ರ್ ಮೊಸರಿಗೆ ಈ ಥರ ಕೆಳಗೆ ನೀರಿಂದ ಈ ಥರ ಇಳ್ದೈತೆ. ಇದು ಗಟ್ಟಿಯಾಗಿರೋದು ಮೊಸರು.
ಮಮ್ಮಿ.
ಈಗ ಜಾರು ನೋಮಾನ್ ಇಬ್ಬರು ಬಂದಾರ. ಈಗ ನಾವು ಚಿಕನ್ ಟಿಕ್ಕಾ ಮಾಡಕತ್ತೀವಲ್ಲ, ಅವ್ರು ನೋಡಕತ್ತಾರ ನಿಂತಿಲ್ಲಿ.
ಹಿಂಗೆ ಮೊಸರು ಹಾಕ್ಬೇಕು ನೋಡ್ರಿ ಅದು.
ಗಟ್ಟಿಯಾಗೈತಿ ಮೊಸರು. ಇಡು, ಕೆಳಗಿಡು.
ನೋಡ್ರಿ ಫ್ರೆಂಡ್ಸ್.
ಅಚ್ಚಾ ಹೋತಾ ಜಿ. ಹಾಯ್ ಫ್ರೆಂಡ್ಸ್, ಅಶ್ನಾ ಫ್ಯಾಮಿಲಿ ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಚಿಕನ್ ಟಿಕ್ಕಾ ಮಾಡ್ತಾ ಇದ್ದೀನಿ. ಇದು 1 ಕಿಲೋ ಚಿಕನ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಚಿಕನಲ್ಲಿ ಸ್ವಲ್ಪ ಪೇಸ್ಟ್ ಹಾಕೊಂಡು ಮ್ಯಾರಿನೇಟ್ ಮಾಡ್ಕೊಂಡು ಮಾಡ್ಲಿಕ್ಕೆ ಇಟ್ಟಿದ್ದೀನಿ. 1 kg chicken tikka ಮಾಡ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಫಸ್ಟ್ ಒಂದು 4 ಸ್ಪೂನ್ ಕಡಲೆ ಹಿಟ್ಟು ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಕಡಲೆ ಹಿಟ್ಟನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಇದು ಇದರದ್ದು
ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಹಸಿ ಸ್ಮೆಲ್ ಹೋಗೋವರೆಗೂ ಸ್ಮೆಲ್.
ಹಸಿ ಸ್ಮೆಲ್ ಬರ್ತಾ ಇದೆ ಈಗ. ಅದು ಹಸಿ ಸ್ಮೆಲ್ ಹೋಗುವವರೆಗೂ ಸ್ವಲ್ಪ ನೀವು ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಒಂದು 2-3 ನಿಮಿಷ ಆಯಿತು ನಾನು ಹೀಗೆ ಇದು ಮಾಡ್ತಾ ಇದ್ದೀನಿ, ಸೌಟೆ ಮಾಡ್ತಾ ಇದ್ದೀನಿ ಈ ಥರನ. ಇದು
Red chilli powder.
Red chilli powder ಹಾಕೋಬೇಕು. ನಾನು ಇದಕ್ಕೆ 1 ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ. 1 ಟೇಬಲ್ ಅಥವಾ 1.5 ಟೇಬಲ್ ಸ್ಪೂನ್ ಹಾಕೊಳ್ಳಿ ಸಾಕು. ನೀವು ಖಾರಕ್ಕೆ ತಕ್ಕಂತೆ ಹಾಕಬಹುದು, ಯಾಕಂದ್ರೆ ನಿಮ್ಮ ಚಿಲ್ಲಿ ಎಷ್ಟು ಖಾರ ಇರುತ್ತೆ ಆ ಖಾರಕ್ಕೆ ತಕ್ಕಂತೆ ನೀವು ಹಾಕೊಂಡ್ರೆ ಸಾಕು. ಈಗ ಫ್ಲೇಮ್ ಆಫ್ ಮಾಡ್ಕೊಂಡಿದ್ದೀನಿ ನಾನು. ಈಗ ನೋಡಿ, ಇದು ಮಿಕ್ಸರ್ ರೆಡಿ ಆಗಿದೆ. ಈಗ ಬೇರೆ ಮಸಾಲೆಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಮೊಸರು ತುಂಬಾ ಗಟ್ಟಿ ಬೇಕು. ನನ್ನ ಕಡೆ ನಂದಿನಿ ಇದು ಮೊಸರು ಇತ್ತು ಅರ್ಧ ಲೀಟರ್. ನಾನು ಇದನ್ನ ನೀರು ತೆಗೆದು ಗಟ್ಟಿ ಮೊಸರು ಅಷ್ಟೇ ತಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್,
ಈ ಥರ ಗಟ್ಟಿ ಮೊಸರು ಬೇಕು ಚಿಕನ್ ಟಿಕ್ಕಾಗೆ, ನೀರು ಇರಬಾರ್ದು.
ಈ ಥರ ಗಟ್ಟಿ ಮೊಸರು ಬೇಕು. ಸ್ವಲ್ಪ ಇದು ತಣ್ಣಗಾಗಿದೆ. ಈ ಮಸಾಲೆಯನ್ನು ನಾನು ಮೊಸರಲ್ಲಿ ಹಾಕೊಳ್ತಾ ಇದ್ದೀನಿ. ಇದರಲ್ಲಿ ಮೊಸರಲ್ಲಿ ಇದು ನಾನು ಪ್ಯಾನಲ್ಲಿ ಇದು ಮಾಡಿದ್ನಲ್ಲ ಕಡಲೆ ಹಿಟ್ಟು, ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಒಂದು ಸ್ವಲ್ಪ ಅರಿಶಿನ ಹಾಕೊಳ್ತಾ ಇದ್ದೀನಿ. ಇದು ಗರಂ ಮಸಾಲ ಇದೆ. ಗರಂ ಮಸಾಲ ಒಂದು 2 ಟೇಬಲ್ ಸ್ಪೂನ್ ಹಾಕೊಳ್ತಾ ಇದ್ದೀನಿ ನಾನು.
ये क्या है?
ಧನಿಯಾ ಮಸಾಲ.
ಇದು ಧನಿಯಾ ಪೌಡರ್ ಇದೆ, ಧನಿಯಾ ಮಸಾಲ. ಒಂದು ಎರಡು
ಸಾಕು.
ಸ್ಪೂನ್ ಹಾಕೊಂಡಿದ್ದೀನಿ. ನೆಕ್ಸ್ಟ್ 1 ಟೇಬಲ್ ಸ್ಪೂನ್ ಉಪ್ಪು ತೊಗೊಂಡಿದ್ದೀನಿ, ಉಪ್ಪು ಹಾಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇದು ಮಿಕ್ಸ್ಚರನ್ನು.
ಮಿಕ್ಸ್ ಮಾಡಿಂದ ಎಷ್ಟು ಚಲೋ ಕಲರ್ ಬಂದಿತ್ತು ನೋಡ್ರಿ.
ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ಇದು ಚಿಕನ್ ತಗೊಂಡು ಮಸಾಲೆಯನ್ನು ಎಲ್ಲ ಇದರಲ್ಲಿ ಹಾಕೊಳ್ತಾ ಇದ್ದೀನಿ ನಾನು. ಫ್ರೆಂಡ್ಸ್, ಈಗ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು ಚೆನ್ನಾಗಿ ಚಿಕನನ್ನು.
ನಮ್ಮನ್ ಬಂದ ನೋಡ್ರಿ ಇಲ್ಲಿ.
Hi friends.
ರೆಡಿಯಾಗಿ ಬಂದೇನು? ರೋಜಾ ಇದ್ದಾಳ್ರಿ ಜಾರು. ಪಪ್ಪ ಈಕಿ ಇಬ್ರು ರೋಜಾ ಇದಾರೆ. ಇದಕ್ಕೆ 1 ಅವರ್ ಬಿಡಬೇಕು, ಒಂದು ತಾಸು ಮ್ಯಾರಿನೇಟ್ ಮಾಡಿಂದ.
ಹಾಫ್ ಆನ್ ಅವರ್ ಬಿಟ್ಟರೆ ಸಾಕು. ಆದರೂ 1 ಅವರ್ ಬಿಡ್ತೀವಿ ನಾವು.
ಟೈಮ್ ಇದ್ದರೆ ಹಾಫ್ ಜಾಸ್ತಿ ಒಂದು ತಾಸು ಬಿಡಬೇಕು, ಇಲ್ಲಾಂದರೆ ಅರ್ಧ ತಾಸು ಬಿಟ್ಟರೆ ನಡೀತೈತೆ. ಹಾಫ್ ಆನ್ ಅವರ್ ಇಲ್ಲಾಂದರೆ 1 ಅವರ್. ಅಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಹತ್ಕೊಂಡ್ಬಿಟ್ರೆ ಅದು ಟೇಸ್ಟ್ ಆಗ್ತಾವ. ಇದು ಪ್ರೀ ಹೀಟ್ ಮಾಡ್ಬೇಕು ರೀ. ಆಮೇಲೆ ನಾವು ಇದು ಏನು ಮತ್ತೆ ಯಾವ ಥರ ಮಾಡ್ತೀವಿ ಅಂತ ಹೇಳಿ ತೋರಿಸ್ಕೊಡ್ತೀವಿ.
ನಾನು ಚಿಕನನ್ನು ಇದರಲ್ಲಿ
ಶೀಕ್ ತೊಗೊಂಡಾರ ಈ ಥರ.
ಶೀಕ್ನಲ್ಲಿ ಹಾಕೊಳ್ತಾ ಇದ್ದೀನಿ.
ಮ್ಯಾರಿನೇಟ್ ಆಗೈತೆ. ಈಗ 1 ಅವರ್ ಬಿಟ್ಟಿದ್ವಿ ನಾವು. ಒಂದೊಂದು ಪೀಸ್ ಒಳಗೆ ಇದ್ರ ತೊಗೊಂಡು ಒಂದು 10 ಪೀಸ್ ಆಗ್ತಾವೆ. 10 ಇಲ್ಲಾಂದರೆ 12 ಆಗ್ತಾವೆ ಇದ್ರೊಳಗೆ. ಹೌದೇ?
10 12 ಇಲ್ರಿ.
ಹಾಂ.
ಒಂದು ಏಳೆಂಟು ಹಾಕೋದು. ಈ ಥರ ಹಾಕೊಳ್ತಾ ಇದ್ದೀನಿ ನಾನು. ಇದು ರೆಡಿ ಮಾಡಿದ್ಮೇಲೆ ಮತ್ತೆ ನಿಮಗೆ ಇದರ OTG ಒಳಗೆ ಹಾಕೊಳ್ಳೋದು ತೋರಿಸ್ತೇನೆ. ಇದು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ ನಾನು.
ನೋಡ್ರಿ ಫ್ರೆಂಡ್ಸ್, ಬಟರ್ ಮೆಲ್ಟ್ ಮಾಡಿದ್ದೀನಿ ನಾ. ಮಮ್ಮಿ ಇಲ್ಲಿ ತೋರಿಸ್ರಿ. ನೋಡ್ರಿ ಫ್ರೆಂಡ್ಸ್, ಇದು ಹೆಂಗೆ ಆಯ್ತ.
ಸ್ವಲ್ಪ ಹೀಟ್ ಮಾಡಬೇಕು ಅದು.
ಇದು ನಾನು ರೆಡಿ ಮಾಡ್ಕೊಂಡಿದ್ದೀನಿ ಸೀಕ್. ಇದ್ರ ಮೇಲೆ ಸ್ವಲ್ಪ ನಾನು ಬಟರ್ ಹಚ್ತಾ ಇದ್ದೀನಿ.
ಬಾಜು ಇರ್ತಾವ.
ಆಹಾ. लो, रुको, मैं लगा तो।
ऑलवेज चेंज कर ले गया।
ರೆಡಿ ಆಗಲಿ. ಕಿಟಿ ಕಿಟಿ.
बटर पेपर चाहिए। मैं रोजा खोल छोड़ो, बाद में खाएंगे ते।
ನೋಡಿ ಫ್ರೆಂಡ್ಸ್, ಈ ಥರ ನಾನು ಎಲ್ಲ ಬಟರ್ ಹಚ್ಚಿ ಇದು OTG ಒಳಗೆ ಇದು ಮಾಡ್ತಾ ಇದ್ದೀನಿ. ಹೀಟನ್ನು 250 ಇಟ್ಕೊಂಡಿದ್ದೀನಿ. ಮತ್ತು ಕೆಳಗ ಮೇಲೆ ಗ್ರಿಲ್ ಆಗಬೇಕಿದು. ಇದೀಗ ನಾನು 20 ನಿಮಿಷ ಆನ್ ಮಾಡ್ತಾ ಇದ್ದೀನಿ. ಈಗ ಆನ್ ಆಗಿದೆ.
अरे करना नहीं पापा, ऐसे ही खाता देखा।
ನೋಡಿದ್ರಲ್ರಿ ಫ್ರೆಂಡ್ಸ್, chicken tikka kebab ರೆಡಿ ಆದು ಹಸ್ಬೆಂಡ್ ಮಾಡಿದ್ದು ಎಷ್ಟು ಸೂಪರಾಗಿ ಡಿಲಿಷಿಯಸ್ ಆಗಿ ಮಾಡಿದರು. ನೀವು ಟ್ರೈ ಮಾಡಿರಿ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ ಹೇಳಿ. Okay, take care, bye friends.